ವಚನದಲ್ಲಿ ನಾಮಾಮೃತ ತುಂಬಿ.
ರಾಷ್ಟ್ರೀಯ ಬಸವ ತತ್ವ ಪರಿಷತ್ತು ವತಿಯಿಂದ ವಿಜಯನಗರದ ಪಾಲಿಕೆ ಭವನದ ಡಾಕ್ಟರ್ ಚಿದಾನಂದಮೂರ್ತಿ ಸಭಾಂಗಣದಲ್ಲಿ ಸೋಮವಾರ ನೈಸರ್ಗಿಕ ವಿಕೋಪ ಮತ್ತು ಮಾನವೀಯ ನಡೆ ವಿಷಯ ಕುರಿತು 89ನೇ ಶರಣ ಸಂಗಮ ಕಾರ್ಯಕ್ರಮ ನಡೆಯಿತು. ಕಲ್ಕೆರೆ ಮಠದ ತಿಪ್ಪೇರುದ್ರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಅವರು ಮಾತನಾಡಿ, ವಿಪತ್ತು ಆಪತ್ತು ಬಂದಾಗ ಪರಿಹಾರವೂ ಇದೆ. ವಚನಕಾರರು ತಮ್ಮ ವಚನಗಳಲ್ಲಿ ಇದನ್ನು ಉಲ್ಲೇಖಿಸಿದ್ದಾರೆ ಎಂದು ಹೇಳಿದರು.
ಈ ಜಗತ್ತಿನಲ್ಲಿ ಯಾವ್ಯಾವ ರೀತಿಯಾದ ಆಪತ್ತುಗಳು ಬರ್ತವೆ, ಪ್ರಳಯಗಳು ಬರ್ತವೆ ಅನ್ನೋದನ್ನ ವಚನಗಳಲ್ಲೂ ಬರೆದಿದ್ದಾರೆ. ಕೈಲಾಸವೆಂಬುದೊಂದು ಬೆಳ್ಳಿಯ ಬೆಟ್ಟ, ಅಲ್ಲಿದ್ದಾತ ರುದ್ರನೊಬ್ಬ. ಆ ಬೆಟ್ಟಕ್ಕೂ ಆ ರುದ್ರನಿಗೆಯೂ ಪ್ರಳಯ ಉಂಟೆಂಬುದ ಗುಹೇಶ್ವರ ನಿಮ್ಮ ಶರಣ ಬಲ್ಲನು. ನೋಡಿ, ಆ ರುದ್ರನಿಗೂ ಪ್ರಳಯ ಅಂತ, ಅಲ್ಲಿದ್ದವ್ರಿಗೂ ಪ್ರಳಯ, ಮತ್ತ ಆ ಬೆಟ್ಟಕ್ಕೂ ಪ್ರಳಯ. ನಾವೆಲ್ಲ ಭೂ ಕುಸಿತ ನೋಡ್ತೀವಿ, ಪರ್ವತಗಳು ಕುಸಿತೋಗಿರೋದು ನೋಡ್ತೀವಿ. ಮತ್ತೆ ಅನೇಕ ವರ್ಷಗಳಿಂದ ಅಲ್ಲಿ ಜಲ ಪ್ರಳಯ ಆದಾಗ ಬಹಳ ವೈರಲ್ ಆದದು ಒಂದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ರೇಡಿಯೇಷನ್ ಆಂಕಾಲಜಿ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ಸಿದ್ದಣ್ಣ ಆರ್ ಪಲ್ಲೇದ್ ಅವರು, ನಾಲ್ಕನೇ ಹಂತದ ಕ್ಯಾನ್ಸರ್ ಕಾಯಿಲೆಗೂ ಈಗ ಚಿಕಿತ್ಸೆ ಲಭ್ಯವಿದೆ. ಭವಿಷ್ಯದಲ್ಲಿ ಹೊಸ ಹೊಸ ಚಿಕಿತ್ಸಾ ಪದ್ಧತಿಗಳು ಬರುವ ನಿರೀಕ್ಷೆ ಇದೆ ಎಂದರು.
ಕ್ಯಾನ್ಸರ್ ಅಂದರೆ ಭಯಪಡಬೇಕಂತ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರಾಥಮಿಕ ಹಂತದಲ್ಲಿ ನಾವು ಅದನ್ನು ಕಂಡುಹಿಡಿದ್ರೆ ಅದಕ್ಕೆ 100ಕ್ಕೆ 100ರಷ್ಟು ಚಿಕಿತ್ಸೆ ಇದೆ, ಗುಣವಾಗುತ್ತೆ, 100ಕ್ಕೆ 100ರಷ್ಟು ಗುಣವಾಗುತ್ತೆ.
ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಆದರೆ ಲೈಫ್ ಸಿಗುತ್ತೆ ಅವರಿಗೆ, 5ರಿಂದ 10 ವರ್ಷನೂ ಸಿಗ್ಬೋದು. ನಾಲ್ಕನೇ ಹಂತದಲ್ಲಿ ಮುಂಚೆ ಏನೂ ಇರಲಿಲ್ಲ, ಈಗ ಅದಕ್ಕೂ ಚಿಕಿತ್ಸೆ ಬಂದಿದೆ. ಒಂದೇ ಚಿಕಿತ್ಸೆ ಅಲ್ಲ, ಇದಕ್ಕೆ ನಾವು ಮಲ್ಟಿ ಡಿಸಿಪ್ಲಿನರಿ ಅಂತ ಹೇಳ್ತೀವಿ. ಶಸ್ತ್ರಚಿಕಿತ್ಸೆ ಇದೆ, ರೇಡಿಯೇಷನ್ ಚಿಕಿತ್ಸೆ, ವಿಕಿರಣ ಚಿಕಿತ್ಸೆ ಇದೆ, ಜೊತೆಯಲ್ಲಿ ಕಿಮೋಥೆರಪಿಯಲ್ಲಿ ಈಗ ಇಮ್ಯುನೋಥೆರಪಿ ಅಂತ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬರುತ್ತೆ, ಅದರಿಂದ ಗುಣಕಾರಿ ಆಗಂತ ಒಂದು ಉಪಶಮನ ಸಿಗುತ್ತೆ. ಸೊ ಇದ್ರ ಬಗ್ಗೆ ಯಾರಿಗೂ ಭಯ ಬೇಡ, ಅರಿವಿರ್ಲಿ. ಇದು ಸಾಂಕ್ರಾಮಿಕ ರೋಗ ಅಲ್ಲ, ಇದು ಆ ವ್ಯಕ್ತಿಗೆ ಮಾತ್ರ ಇರುತ್ತೆ, ಆ ವ್ಯಕ್ತಿಗೆ ಗುಣ ಮಾಡೋಂಥ ಚಾನ್ಸಸ್ ಇದೆ. ಅದಕ್ಕೆ ನಾವು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ. ಆದಷ್ಟು ಎಲ್ಲರೂ ಒಂದು 40 ವರ್ಷ 50 ವರ್ಷ ಆದಮೇಲೆ ಸ್ಕ್ರೀನಿಂಗ್ ಪ್ರೋಗ್ರಾಮಲ್ಲಿ ತಮ್ಮನ್ನ ತಾವು ಚಿಕಿತ್ಸೆ ಎಲ್ಲ ಅದನ್ನ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಬೇಕು.
ಬಡವರಿಗೆ ಸರ್ಕಾರದ ಯೋಜನೆಗಳು
ಇದರಲ್ಲಿ ಬಡವರಿಗೆ BPL card ಇರೋರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ ಆಸ್ಪತ್ರೆಯಲ್ಲಿ 100ಕ್ಕೆ 100 ಚಿಕಿತ್ಸೆ ಇದೆ. ಆಮೇಲೆ ಪ್ರೈವೇಟಲ್ಲಿ ಒಂದಿಷ್ಟು ಕೇಂದ್ರಗಳಲ್ಲಿ ಚಿಕಿತ್ಸೆಗೆ ವಾಜಪೇಯಿ ಆರೋಗ್ಯಶ್ರೀ ಅಂತ ಇತ್ತು ಮುಂಚೆ, ಈಗ ಒಂದು ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತ ಸ್ಕೀಮ್ ಇದೆ. ಆ ಸ್ಕೀಮಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಚಿಕಿತ್ಸೆ ಸಿಗುತ್ತೆ.
ಪ್ರಧಾನ ಭಾಷಣ ಮಾಡಿದ ರಾಜಾಜಿನಗರ ಮಹಿಳಾ ಪದವಿ ವಿದ್ಯಾಲಯದ ಪ್ರಾಧ್ಯಾಪಕಿ ಡಾಕ್ಟರ್ ಕುಸುಮಾ ಅವರು, ಪ್ರಸ್ತುತ ನೈಸರ್ಗಿಕ ವಿಕೋಪಗಳ ಜತೆಗೆ ಮಾನವೀಯ ನೆಲೆಗಳು ಹಾಗೂ ಜ್ಞಾನ ಸಂಪತ್ತು ಕೂಡ ವಿಪತ್ತಿಗೆ ಸಿಲುಕಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಮಾನವೀಯ ನಡೆಗಳು ವಿಪತ್ತಿಗೆ ಸಿಕ್ಕಿರುವಂತಹ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಇದೀವಿ ಅಂತ ಅನ್ನಿಸ್ತು ನನಗೆ. ಒಂದು ಕಡೆ ನೈಸರ್ಗಿಕ ವಿಪತ್ತು, ಇನ್ನೊಂದು ಕಡೆ ಮಾನವೀಯತೆಯ ವಿಪತ್ತಿನಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಯಾಕಂದ್ರೆ ಒಳ್ಳೆಯದನ್ನ ಕೇಳಿ ಮನುಷ್ಯ ಮನುಷ್ಯರ ಜೊತೆ ಬಾಂಧವ ಅಂದ್ರೆ ಬಸವಣ್ಣವರು ಹಾಕಿಕೊಟ್ಟಂತಹ ಮಾನವತೆಯ ತತ್ವ, ಸಮಾನತೆಯ ತತ್ವ ಆಗಿ ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವನೆಗಳಾಗಿ ಹೋಗಿ ಇವತ್ತು ಹಣ, ಆಸ್ತಿ, ಅಧಿಕಾರ, ಹೆಸರು ಅಥವಾ ಸ್ವಾರ್ಥ, ಮನುಷ್ಯನ ಒಂದು ಆಸೆ ಏನಿದೆ ಅಲ್ಲ, ಆ ಅಲ್ಲಮಪ್ರಭು ಅವರು ಹೇಳ್ದಂಗೆ ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳಿದ್ರು. ಮನದ ಮುಂದಣ ಆಸೆಯೇ ಮಾಯೆಗೆ ಒಳಗಾಗಿ ನಾವೆಲ್ಲರೂ ಏನ್ ಮಾಡ್ತಾ ಇದೀವಿ ಇವತ್ತು? ಮನುಷ್ಯ ಮನುಷ್ಯನನ್ನೇ ಕೊಲ್ಲೋ ಅಂತ. ಅಂದ್ರೆ ಮೊದಲೆಲ್ಲ ಮಾತಾಡಿದ್ರೆ, ಮಾತು ಕೊಟ್ಟಿದ್ರೆ ಆ ಮಾತಿಗೆ ಬದ್ಧರಾಗಿರ್ಬೇಕಾಗಿತ್ತು. ಜೊತೆಗೆ ಆ ಮಾತನ್ನು ಉಳಿಸ್ಕೊಳ್ಳೋಕೋಸ್ಕರ ಕೊನೆಯವರೆಗೂ ಆ ಮಾತಿಗೆ ಬದ್ಧರಾಗಿರ್ತಾ ಇದ್ರು. ಆದ್ರೆ ಈ ಕ್ಷಣ ಕೊಟ್ಟ ಮಾತು ಮುಂದಿನ ಕ್ಷಣದಲ್ಲಿರಲ್ಲ, ಮಾತು ತಪ್ಪಿ ಹೋಗ್ತಾ ಇದೆ. ನಂಬಿಕೆಗಳಿಗೆ ಅರ್ಥನೇ ಇಲ್ಲದೆ ಇರುವಂತಹ ಸನ್ನಿವೇಶದಲ್ಲಿ ನಾವು ಇದ್ದೀವಿ. ಅಪ್ಪ ಮಕ್ಕಳು ನಂಬ್ತಾ ಇಲ್ಲ, ಮಕ್ಳು ಅಪ್ಪನ ನಂಬಲ್ಲ. ಎಷ್ಟು ಮಟ್ಟಿಗೆ ಭಯದ ವಾತಾವರಣದಲ್ಲಿ ನಾವೆಲ್ಲ ಬದುಕ್ತಿದೀವಿ ಅನ್ನೋದನ್ನ ನಾವೆಲ್ಲ ಒಂದ್ಸಲ ಯೋಚನೆ ಮಾಡ್ಬೇಕು. ಹಾಗಾಗಿ
ರಾಷ್ಟ್ರೀಯ ಬಸವತತ್ವ ಪರಿಷತ್ತಿನ ಅಧ್ಯಕ್ಷ DT Arun Kumar ಕಾರ್ಯಕ್ರಮದ ಕುರಿತು ತಮ್ಮ ಒಟ್ಟಾರೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಹೀಗೆ.
29ನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಇವತ್ತು ನೆರವೇರಿದೆ. ಬಹಳ ಶರಣರು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಆಗಮಿಸಿ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಇವತ್ತು ಸಾಕಾರ ಮಾಡಿದ್ದಾರೆ. ಎಲ್ಲ ಶರಣರಿಗೂ ಶರಣ ಶರಣಾರ್ಥಿಗಳು. ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಉತ್ತಮವಾದ ಒಂದು ಸಂದೇಶ ಕೊಡೋದ್ರ ಜೊತೆಗೆ ಕಿದ್ವಾಯಿ ಸ್ಮಾರಕ ಗ್ರಂಥಿಯ ಹಾಸ್ಪಿಟಲ್ನ ಡಾಕ್ಟರ್ ಪ್ರೊಫೆಸರ್ ಅವರು ಸಂವಾದ ಮಾಡೋದ್ರ ಜೊತೆಗೆ ಕ್ಯಾನ್ಸರ್ನಂತಹ ಮಹಾ ಮಾರಿಯ ಒಂದು ಏನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಸಭಿಕರಿಗೆ ಸಂವಾದದ ಮೂಲಕ ಕೊಟ್ಟಿರ್ತಾರೆ. ಹಾಗೂ ತಿಪ್ಪೇರುದ್ರ ಸ್ವಾಮಿಗಳು ಕೂಡ ಉತ್ತಮವಾಗಿ ಪ್ರಕೃತಿಯ ವಿಚಾರಧಾರೆಗಳನ್ನ ಬಸವ ತತ್ವದಲ್ಲಿ ಯಾವ ರೀತಿ ಅಳವಡಿಸ್ಕೊಳ್ಬೇಕು, ಯಾವ ರೀತಿ ಜಾಗೃತರಾಗಿರ್ಬೇಕು ಅನ್ನುವಂತಹ ವಿಚಾರಧಾರೆಗಳನ್ನ ಇವತ್ತಿನ ಒಂದು ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸ್ವಾಮೀಜಿಗಳು ಇವತ್ತು ಪ್ರವಚನ ಮಾಡಿರ್ತಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಭಾಗದ ಬೆಂಗಳೂರಿನ ನಾನಾ ಭಾಗಗಳಿಂದ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಅನ್ನುವಂಥ ಮಾತು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದವರು ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾರೆ.
ಕಲ್ಕೆರೆ ಮಠದ ಪೂರ್ಣಾನಂದ ಸ್ವಾಮೀಜಿ ಹಾಜರಿದ್ದರು. ನಾಗರಬಾವಿಯ ನೀಲಾಂಬಿಕ ವಚನ ತಂಡದ ಶ್ರೀಮತಿ ಪುಷ್ಪಾ ಸುರೇಶ್ ಮತ್ತು ತಂಡದಿಂದ ವಚನಗಾನ ಕಾರ್ಯಕ್ರಮ ನಡೆಯಿತು. E Varadi news, Bengaluru.
ನಾದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ, ಭಕ್ತಿ ಪ್ರಿಯ ನಮ್ಮ, ಕೂಡಲ ಕೂಡಲ ಸಂಗಮ ದೇವ, ಸಂಗಮ ದೇವ.